ಎಲ್ಲ ರೈತ ಬಾಂಧವರಿಗೂ ಹಾಗೂ ತೋಟಗಾರಿಕಾ ಆಸಕ್ತರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯದ ಪ್ರಪ್ರಥಮ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟದ 14ನೇ ತೋಟಗಾರಿಕೆ ಮೇಳವು ಇದೇ ಡಿಸೆಂಬರ್ 21, 22, 23ರಂದು 3 ದಿನಗಳ ಕಾಲ ಜರುಗಲಿದ್ದು, ಈ ಅದ್ಧೂರಿ ಮೇಳಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ರೈತರ ಆದಾಯ ವೃದ್ಧಿ, ಗುಣಮಟ್ಟದ ತೋಟಗಾರಿಕೆ ಉತ್ಪಾದನೆ, ಜಾಗತಿಕ ಮಾರುಕಟ್ಟೆ ಸಾಧನೆ, ತಂತ್ರಜ್ಞಾನ ಆಧಾರಿತ ಆಧುನಿಕ ತೋಟಗಾರಿಕೆ ಮತ್ತು ಮೌಲ್ಯವರ್ಧನೆ ಮೂಲಕ ಗ್ರಾಮೀಣ ಉದ್ಯಮೀಕರಣದಂತಹ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಈ ವರ್ಷ ಮೌಲ್ಯವರ್ಧನೆ ಹಾಗೂ ರಫ್ತು ಅವಕಾಶಗಳಿಗಾಗಿ ನಿಖರ ತೋಟಗಾರಿಕೆ ಎಂಬ ಘೋಷವಾಕ್ಯದೊಂದಿಗೆ ಈ ವರ್ಷದ ಮೇಳವನ್ನು ಆಯೋಜಿಸುತ್ತಿದ್ದೇವೆ. ನಮ್ಮ ವಿಶ್ವವಿದ್ಯಾಲಯದ ಸುಮಾರು 24 ಜಿಲ್ಲೆಗಳ ವ್ಯಾಪ್ತಿಯನ್ನು ಆವರಿಸಿದ್ದು, ಈ ಬಾರಿ ಆಯೋಜಿಸಿರುವ ಬೃಹತ್ ಮೇಳದಲ್ಲಿ ಅನೇಕ ಮಹತ್ವದ ಆಕರ್ಷಣೆಗಳನ್ನು ಒಳಗೊಂಡಿದೆ. ಈ ಆಕರ್ಷಣೆಗಳಲ್ಲಿ ಪ್ರಮುಖವಾದವು ಯಾವುವು ಅಂದರೆ, ತೋಟಗಾರಿಕೆಯಲ್ಲಿ ಆಧುನಿಕ ತಂತ್ರಜ್ಞಾನಗಳ ಬಳಕೆ, ಉತ್ಪಾದಕ ಹಾಗೂ ಖರೀದಿದಾರರ ಸಮನ್ವಯ ಸಂವಾದ, ತೋಟಗಾರಿಕೆ ಉತ್ಪನ್ನಗಳ ರಫ್ತು ಸಮಾವೇಶ ಮತ್ತು ನಿಖರ ಬೇಸಾಯ, ಅಂದರೆ ಇದರಲ್ಲಿ ನಿಖರ ನೀರಾವರಿ ವ್ಯವಸ್ಥೆ ಹಾಗೂ ರಸಾವರಿ ಮಾದರಿಗಳು. ಇವುಗಳ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯ ಬಿಡುಗಡೆಗೊಳಿಸಿರುವಂಥ ತಂತ್ರಜ್ಞಾನಗಳು, ತಳಿಗಳು ಹಾಗೂ ಉತ್ಪನ್ನಗಳ ಪ್ರದರ್ಶನ, ಪಶುಸಂಗೋಪನೆ ಪ್ರದರ್ಶನ, ಬೀಜ ಮತ್ತು ಸಸಿಗಳ ಮಾರಾಟ ಮಳಿಗೆಗಳು, ಕ್ಷೇತ್ರ ಪ್ರಾತ್ಯಕ್ಷಿಕೆಗಳು, ತಾಂತ್ರಿಕ ಸಲಹೆಗಳು, ಯಾಂತ್ರೀಕರಣ ಮತ್ತು ಕೃಷಿ ಉಪಕರಣಗಳ ಪ್ರದರ್ಶನ ಹಾಗೂ ಪ್ರಗತಿಪರ ರೈತರೊಂದಿಗೆ ಸಂವಾದ ಕಾರ್ಯಕ್ರಮಗಳು ಈ ಮೇಳದ ವಿಶೇಷತೆಯಾಗಿವೆ. ಈ ಬಾರಿಯ ಬೃಹತ್ ಮೇಳವು ರೈತರು, ವಿಜ್ಞಾನಿಗಳು, ಉದ್ಯಮಿಗಳು, ಮಾರಾಟ ತಜ್ಞರು, ಸರ್ಕಾರದ ಪ್ರತಿನಿಧಿಗಳು, ಗ್ರಾಹಕರು, ನಾಗರಿಕರು ಮತ್ತು ವಿದ್ಯಾರ್ಥಿಗಳನ್ನು ಒಂದೇ ವೇದಿಕೆಯಲ್ಲಿ ಒಂದೆಡೆ ಸೇರಿಸುವಂಥ ವಿಶಿಷ್ಟ ವೇದಿಕೆಯಾಗಿದೆ. ಈ ಸಮಾಗಮದ ಮೂಲಕ ತೋಟಗಾರಿಕೆಯಲ್ಲಿ ನವೀನ ತಾಂತ್ರಿಕತೆಗಳನ್ನು ಅರಿತುಕೊಳ್ಳಲು, ಪರಸ್ಪರ ನೈಪುಣ್ಯತೆಯನ್ನು ಹಂಚಿಕೊಳ್ಳಲು ಮತ್ತು ಮುಂದಿನ ದಿನಗಳಲ್ಲಿ ನವೀನ ಅವಕಾಶಗಳನ್ನು ಅನ್ವೇಷಿಸಲು ಇದು ಸೃಜನಾತ್ಮಕ ಮತ್ತು ಫಲಪ್ರದವಾದಂಥ ವೇದಿಕೆಯಾಗಿದೆ. ಈ ಬೃಹತ್ ತೋಟಗಾರಿಕೆ ಮೇಳದಲ್ಲಿ ಜಮೀನು ಹೊಂದಿರುವ ರೈತರ ಅಲ್ಲದೆ ಜಮೀನು ಇಲ್ಲದ ಯುವಕರು ಸಹ ವಿಜ್ಞಾನಿಗಳೊಂದಿಗೆ ಹಾಗೂ ರೈತರೊಂದಿಗೆ ಮತ್ತು ಉದ್ಯಮಿಗಳೊಂದಿಗೆ ಸಮಾಲೋಚನೆಯನ್ನು ಮಾಡಿ, ಚರ್ಚೆಯನ್ನು ನಡೆಸಿ ನವ ಉದ್ಯಮಶೀಲರಾಗಲು ಈ ಮೇಳದಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ.
ಇದೇ ಡಿಸೆಂಬರ್ 21, 21ರಿಂದ 23ರವರೆಗೆ ನಡೆಯಲಿರುವ 3 ದಿನಗಳ ತೋಟಗಾರಿಕಾ ಮೇಳದಲ್ಲಿ ಎಲ್ಲರೂ ಮತ್ತೊಮ್ಮೆ ಬನ್ನಿ, ಬಾಗಲಕೋಟೆಯಲ್ಲಿ ಸೇರೋಣ ಎಂದು ವಿನಂತಿಸುತ್ತಿದ್ದೇನೆ. ಧನ್ಯವಾದಗಳು.